ಆಗ್ಬಿಡುತ್ತೆ. ನನಗೇನು ವಯಸ್ಸಾಯ್ತಾ ಅಂತ ನನಗೆ ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ ಅವಾಗವಾಗ. ಒಂದು ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ನಾನು 2 ವಿಷಲ್ ಹಾಕ್ಸ್ಕೊಂಡೆ. ಅದು
ಅದು ಸಿಕ್ಕರೆ ಸರಿಯಾಗಿ ಬಲಿಕ ಬಕ್ರ ಮಾಡೋಣ ಅಂತ ನೋಡಿ.
ಅವನಿಗೆ ಐತೆ ಇವತ್ತು. ಇವತ್ತಿದೆ ಅವನಿಗೆ.
ಇಲ್ಲೇ ಎತ್ಕೊಳ್ರಿ ಇಡ್ಲಿ. ಹಾಗಾಗಿ 2 ಗಂಟೆಗೆ ಹೋಗೋದು, ಎಲ್ಲ ಕೆಲಸ ಮುಗಿದ್ಮೇಲೆ ರೆಸ್ಟ್ ಮಾಡ್ಬೋದು. ಇವತ್ತು ಸ್ವಲ್ಪ ಪೂಜೆ ಲೇಟ್ ಆಯಿತು
ಅನಿಸ್ತು. ಗ್ಯಾಸ್ ಫ್ಲೇಮ್ ಇಲ್ದೇ ನ್ಯಾಚುರಲ್ ಆಗಿ ಸುಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಕೆಮಿಕಲ್ ಫ್ರೀ ಆಗಿ ಅಂತ ಹೇಳ್ಬಿಟ್ಟು ಇದನ್ನು ಆರ್ಡರ್ ಮಾಡಿದ್ದೆ. ಆದಮೇಲೆ ಒಂದು ಮೇಲ್ಗಡೆ ಈ ಜಾಲರಿ ಥರದ ಗ್ರಿಲ್ನ ಇಟ್ಕೊಂಡು ಅದ್ರ ಮೇಲೆ ಒಂದು ಮೆಣಸಿನ್ಕಾಯಿ ಹುಣ್ಸೆಹಣ್ಣೆಲ್ಲ ಹಾಕೊಂಡು ಸುಟ್ಕೊಳ್ಳೋ ಅಂಥದ್ದು.
ಅಳ್ಳಾಡ್ಸು, ತಲೆ ಹಿಂಗೆ ಅಳ್ಳಾಡ್ಸು. ಇವರಿಗೆ ನಾನು ಕಂಡೀಷನ್ ಇಲ್ಲ, ಇವ್ರಿಗೆ ಏನು ಬೇಕಾದಂಗೆ ತಿನ್ನಿ ಅಂತೀನಿ, ಬಟ್ ತಿನ್ನಕ್ಕೆ ಇವೇ ರೆಡಿ ಇಲ್ಲ. ನಮ್ಮ ಮನೇಲಿ ತಿನ್ನಕ್ಕೆ ತಂದ್ಕೊಡಿ ಅಂದ್ರೂ ತಂದ್ಕೊಡ್ತಿರ್ಲಿಲ್ಲ.
ನನಗೆ ಪನ್ನೀರ್ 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 ಮಶ್ರೂಮ್ ಜಾಸ್ತಿ ತಿನ್ಬೇಕು.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಮಂಡೇ ವ್ಲಾಗ್. ತುಂಬ ದಿನಗಳೇ ಆಗೋಗಿದೆ ವ್ಲಾಗ್ ಮಾಡಿ. ಅಂದರೆ ದೀಪಾವಳಿ ಹಬ್ಬದ ದಿನ ಮಾಡಿದಷ್ಟೇ, ಇನ್ನು ಅದಾದಮೇಲೆ ವ್ಲಾಗ್ಸ್ ಮಾಡಿಲ್ಲ. ಇದು ಸೋಮವಾರ, ಹಾಗೆ ಕಾರ್ತಿಕ ಸೋಮವಾರ, ಎರಡನೇ ಕಾರ್ತಿಕ ಮಾಸದ ಸೋಮವಾರದ ದಿನ ಮಾಡ್ತಾ ಇರೋವಂಥ ವ್ಲಾಗು. ಡೈಲಿ ರೆಗ್ಯುಲರ್ ಮಾಡೋಣ ಅಂತ ಹೇಳಿ ಮಾಡ್ತೀನಿ, ಬಟ್ ಆದರೆ ನನಗೆ ಒಂದಷ್ಟು ಕೆಲಸಗಳು ಜಾಸ್ತಿ, ಹಬ್ಬದ ಕೆಲಸ <clears throat> ಎಲ್ಲ ಆಗಿ ಒಂಥರ ಬಾಡಿ ಪೇಯ್ನ್ ಶುರು ಆಗಿಬಿಡುತ್ತೆ. ನನಗೇನು ವಯಸ್ಸಾಯ್ತಾ ಅಂತ ನನಗೆ ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ ಅವಾಗವಾಗ. ವಯಸ್ಸಾಯಿತೋ ಇಲ್ಲ ಎಲ್ರಿಗೂ ಬರೋ ಥರ ಕಾಮನ್ ಕಾಯಿಲೆಗಳು ಬರ್ತಿದ್ದೇನೋ ಅಂತ ಅನಿಸುತ್ತೆ. ಬಟ್ ಕಾಮನಾಗಿ ಕೆಲಸ ಜಾಸ್ತಿ ಆದಾಗ ಬರೋವಂಥದ್ದೇ ಪ್ರಾಬ್ಲಮ್ಸ್ಗಳು. ಹಾಗೆ ಮಂತ್ಲಿ ಪೀರಿಯಡ್ ಆಗಿದೆ. 5 ಡೇಸ್ ಪೂಜೆ ಮಾಡೋ ಹಾಗಿರಲಿಲ್ಲ. ಪೂಜೆ ಮಾಡೋದಿಲ್ಲ ಅಂದರೆ ನನಗೆ ಮನೇಲಿ ಏನೂ ಕೆಲಸನೇ ಇಲ್ಲ ಅಂತ ಒಂಥರ ಫೀಲ್ ಆಗಿಬಿಡುತ್ತೆ. ಹಾಗಾಗಿ ಯಾವುದೇ ವ್ಲಾಗ್ಸ್ನು ಕೂಡ ಮಾಡಲಿಲ್ಲ. ಇನ್ನು ಇವತ್ತು ಎಲ್ಲ ಕಂಪ್ಲೀಟ್ ಆಗಿತ್ತು. ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಮನೆ ಎಲ್ಲದನ್ನು, ಹಾಗೆ ಇವತ್ತು ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಮೊದಲನೇ ಸೋಮವಾರನೂ ಕೂಡ ಪೂಜೆ ಮಾಡಿದ್ದೆ, ಈ ಸೋಮವಾರನೂ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕ್ಲೀನ್ ಮಾಡಿ ಪ್ರಿಪೇರ್ ಮಾಡ್ಕೊತಿದ್ದೆ. ಫಸ್ಟಿಗೆ ಯೂಶ್ವಲಿ ಹಾಕೋ ಥರ ಅಂತ ರಂಗೋಲಿ ಹಾಕ್ತಾಯಿದ್ದೆ. ರಂಗೋಲಿ ಇವತ್ತು ಕಾರ್ತಿಕ ಮಾಸ ಆಗಿರೋದ್ರಿಂದ ದೀಪ ಹಚ್ಚೋದು ಇದ್ದೇ ಇರುತ್ತಲ್ವ, ಅದಕ್ಕೋಸ್ಕರ ಬಾರ್ಡರಲ್ಲಿ ಪುಟ್ಟ ದೀಪನ ಹಾಕಿದ್ದೆ. ಇನ್ನು ಅದಾದಮೇಲೆ 3ರಿಂದ 2 ಚುಕ್ಕಿ ರಂಗೋಲಿನ ಈ ರೀತಿ ಇಡ್ತಾಯಿದ್ದೆ. ಇದರಲ್ಲೂ ಕೂಡ ದೀಪನೇ ಹಾಕ್ಬೋದಿತ್ತು, ಬಟ್ ಆದರೆ ಈ ಥರ ಯಾಕೋ ನಂಗೆ ಚೆನ್ನಾಗಿ ಕಾಣಿಸ್ತಿದೆ ಅನಿಸ್ತು, ಅದಕ್ಕೆ ಈ ರೀತಿ ಡಿಸೈನ್ನ ಮಾಡ್ತಾಯಿದ್ದೆ. ಇಲ್ಲ ಅಂದಿದ್ರೆ ಇದನ್ನು ಕೂಡ ದೀಪನೇ ಮಾಡ್ಬೋದು. ಅಂದರೆ ನಾವು ಯಾವ ಡಿಸೈನನ್ನು ಯಾವ ಡಿಸೈನ್ ಆಗಬೇಕಾದ್ರೂ ಕನ್ವರ್ಟ್ ಮಾಡ್ಕೊಳ್ಬೋದು. ಬಟ್ ಹಿಂಗೆ ಹಿಂಗೆ ನಮ್ಗೆ ಇಷ್ಟ ಆಗುತ್ತೆ ಆ ರೀತಿ ಚೇಂಜ್ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಅದಾದಮೇಲೆ ಸ್ವಲ್ಪ ಲೈಟಾಗಿ ಹಾಗೆ ಶೇಡ್ನ ಫಿಲ್ ಮಾಡಿದೆ. ವೈಟಲ್ಲೇ ಶೇಡ್ ಮಾಡಿ ಹಾಗೆ ಯೆಲ್ಲೋ ಮತ್ತು ರೆಡ್ನ ಯೂಸ್ ಮಾಡಿ ಡಾಟ್ಸ್ನ ಇಟ್ಟು ರಂಗೋಲಿನ ಈ ರೀತಿ ಕಂಪ್ಲೀಟ್ ಮಾಡಿ ಮುಗಿಸಿದೆ. ರಂಗೋಲಿ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಅದಾದಮೇಲೆ ಕಿಚನ್ ಕಡೆ ಬಂದೆ. ಇನ್ನು ಕಿಚನಲ್ಲಿ ಕೆಲಸ ಅಂದರೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು. ಬ್ರೇಕ್ಫಾಸ್ಟಿಗೆ ಇಡ್ಲಿಗೆ ರುಬ್ಬಿ ಇಟ್ಟಿದ್ದೆ. ಅಂದರೆ ಸ್ವಲ್ಪ ಹೆಸರು ಕಾಳು ಹಾಕಿ ಡಿಫ್ರೆಂಟಾಗಿ ಇಡ್ಲಿ ರುಬ್ಬಿಟ್ಟಿದ್ದೆ. ಅದಾದಮೇಲೆ ಅದಕ್ಕೆ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆಕಾಳು, ಆಲೂಗೆಡ್ಡೆ, ಬಟಾಣಿ ಹಾಕಿ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಆಲೂಗೆಡ್ಡೆ, ಬೀನ್ಸ್, ಕ್ಯಾರೆಟ್ ಎಲ್ಲದನ್ನು ಕಟ್ ಮಾಡಿಕೊಂಡು ವಾಶ್ ಮಾಡ್ಕೊಂಡೆ. ಅದಾದಮೇಲೆ ಒಂದು ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ತೆಂಗಿನಕಾಯಿ ತುರಿ, ಚಕ್ಕೆ 2, ಲವಂಗ 3, ಇದಿಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದು. ಫಸ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಮಾತ್ರ ಗ್ರೈಂಡ್ ಮಾಡ್ಕೊತೀನಿ. ಅದಾದ ನಂತರ ಇದ್ರ ಜೊತೆಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರು, ಹಾಗೆ ಧನಿಯಾ ಪೌಡರ್ನ ಹಾಕ್ಕೊಂಡು ಒಂದು ಟೊಮೆಟೊ, ಮೀಡಿಯಮ್ ಸೈಜ್ ಟೊಮೆಟೊನೂ ಕೂಡ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಮಸಾಲೆ ರೆಡಿಯಾಗುತ್ತೆ. ಈ ರೀತಿ ಮಸಾಲೆ ಹಾಕಿ ಮಾಡೋ ಅಂಥದ್ದು ನನಗೆ ತುಂಬ ಇಷ್ಟ ಆಗುತ್ತೆ ಇಡ್ಲಿ ಜೊತೆಗೆ. ಹಾಗಾಗಿ <clears throat> ಅದನ್ನು ರೆಡಿ ಮಾಡ್ತಾಯಿದ್ದೆ. ಇನ್ನು ಗ್ರೈಂಡ್ ಮಾಡಿಕೊಂಡು ಇದನ್ನು ನೆಕ್ಸ್ಟಿಗೆ ಒಗ್ಗರಣೆಗೆ ಬಾಣಲಿ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಕಟ್ ಮಾಡಿ ಇಟ್ಟಿರೋವಂಥ ತರಕಾರಿಗಳು ಬೀನ್ಸ್, ಕ್ಯಾರೆಟು, ಆಲೂಗೆಡ್ಡೆ ಜೊತೆಗೆ ನೆನೆ ಹಾಕಿರೋವಂಥ ಕಡಲೆಕಾಳು, ಬಟಾಣಿ ಎರಡನ್ನೂ ಕೂಡ ಹಾಕಿಬಿಟ್ಟು ಅದರಲ್ಲಿರೋ ಹಸಿ ವಾಸನೆ ಮೀನ್ಸ್ ಅಂದರೆ ಸ್ವಲ್ಪ ನೀರೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದನ್ನೆಲ್ಲ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀರು ಹೋಗೋವರೆಗೂ ಅದು ಫ್ರೈ ಆಗ್ತಾಯಿರಲಿ. ಅದು ಸ್ವಲ್ಪ ಫ್ರೈ ಆಗ್ತಿದ್ದಾಗೇ ರುಬ್ಬಿಟ್ಟಿರೋ ಅಂಥ ಮಸಾಲೆ ಏನಿದೆ ಅದನ್ನು ಕೂಡ ಹಾಕ್ಕೊಂಡು ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಸ್ವಲ್ಪ ನೀರು ಹಾಕಿ ಸಾಲ್ಟ್ ಹಾಕಿ ಮುಚ್ಚಿ ಒಂದು ವಿಷಲ್ ಹಾಕ್ಸಿದ್ವಿ ಅಂದರೆ ಮುಗೀತು, ಗ್ರೇವಿ ರೆಡಿಯಾಗುತ್ತೆ. ಇಡ್ಲಿ ಜೊತೆಗೆ ಇಷ್ಟು ಚೆನ್ನಾಗಿರುತ್ತೆ, ಜೊತೆಗೆ ಚಪಾತಿಗೂ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, ಚಪಾತಿ ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಆಗಿ ತಿನ್ಬೋದು, ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಗ್ರೇವಿ ಮಾಡಿದೆ. ಅದಾದಮೇಲೆ ಒಂದು ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ನಾನು 2 ವಿಷಲ್ ಹಾಕ್ಸ್ಕೊಂಡೆ. ಅದ್ರ ಜೊತೆಗೆ ಇವತ್ತು ಫ್ರೆಶ್ಶಾಗಿ ತೆಂಗಿನಕಾಯಿ ತುರಿದಿದ್ದೆ. ಸಂತೋಗೆ ಚಟ್ನಿ ಅಂದರೆ ತುಂಬ ಇಷ್ಟ ಆಗುತ್ತೆ ನಮಗೆಲ್ಲ. ಗ್ರೇವಿ ಇಷ್ಟ ಆದರೆ ಸಂತೋಗೆ ಚಟ್ನಿ ಇಷ್ಟ, ಅದರಲ್ಲೂ ಕಡಲೆಬೇಳೆ ಚಟ್ನಿ ಅಂದರೆ ಫೇವ್ರೇಟು. ಅದಕ್ಕೋಸ್ಕರ ಕಡಲೆಬೇಳೆನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕಡಲೆಬೇಳೆ ಫ್ರೈ ಮಾಡೋದ್ರೊಳಗೆ ಗ್ರೇವಿ ವಿಷಲ್ 2 ವಿಷಲ್ ಹಾಗೇ ಹೋಯಿತು. ಗ್ರೇವಿನೂ ಕೂಡ ಅಲ್ಲೇ ರೆಡಿ ಆಯಿತು. ಇನ್ನು ಅದಾದಮೇಲೆ ಚಟ್ನಿನೂ ಕೂಡ ರುಬ್ಬಿಟ್ಬಿಟ್ಟು ನಾನು ಇಡ್ಲಿ ರೆಡಿ ಮಾಡ್ತಾಯಿದ್ದೆ. ಅಂದರೆ ಚಟ್ನಿ ಅಂದರೆ ಫ್ರೆಶ್ಶಾಗಿ ರುಬ್ಬಿರೋ ಕಾಯಿ ಇದ್ದಾಗ ಚೆನ್ನಾಗಾಗುತ್ತೆ ಚಟ್ನಿ. ಫ್ರಿಜ್ಜಿಂದ ಅದೇ ಸ್ಟೋರ್ ಮಾಡಿರೋ ಅಂಥದ್ದನ್ನು ತೆಗೆದು ಇಟ್ಟರೆ ಒಂಥರ ಮೇಲೆಲ್ಲ ಎಣ್ಣೆ ಎಣ್ಣೆ ಜಿಡ್ಡು ಥರ ಬಂದುಬಿಡುತ್ತೆ. ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ಈ ರೀತಿ ಮಾಡಿದೆ. ಇನ್ನು ಅದಾದಮೇಲೆ ತುರಿದಿರೋ ತೆಂಗಿನಕಾಯಿ ಏನಿತ್ತು ಅದನ್ನು ಒಂದು ಬೌಲಲ್ಲಿ ಹಾಕಿ ತುಂಬಿ ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂತ ಇಡ್ತಾಯಿದ್ದೆ. ಬೇಗ ಬೇಗ ವಿಡಿಯೋ ಹಾಕಬೇಕು ಅಂತ ಅಂದ್ಕೊತೀನಿ, ಬಟ್ ಆದರೆ ನನಗೆ ಆಗ್ತಾನೆ ಇಲ್ಲ. ಎಡಿಟ್ ಮಾಡೋದಕ್ಕೆ ಟೈಮೇ ಸಿಗ್ದೇ ನನಗೆ ಸೋಮವಾರದ ವಿಡಿಯೋನ ಇವತ್ತು ಹಾಕೋ ರೀತಿ ಆಗ್ತಾಯಿದೆ. ಇಲ್ಲ ನಾನು ನೆಕ್ಸ್ಟ್ ಡೇಗೆ ಹಾಕೋಣ ಅಂತ ಟ್ರೈ ಮಾಡಿದೆ, ಬಟ್ ಆದರೆ ಕೆಲವೊಂದು ಕಾರಣಗಳಿಂದ ನನಗೆ ವಿಡಿಯೋಸ್ನ ಹಾಕೋದಕ್ಕಾಗಲಿಲ್ಲ. ಬಟ್ ರೆಗ್ಯುಲರಾಗಿ ಹಾಕೋ ಅಂತ ಪ್ಲ್ಯಾನ್ ಇದ್ದೇ ಇದೆ ನನಗಂತೂ ಮನಸ್ಥಿತಿ. ಟೈಮ್ ಮಾಡಿಕೊಂಡು ರೆಗ್ಯುಲರಾಗಿ ಹಾಕ್ತೀನಿ. ಅದಕ್ಕೋಸ್ಕರನೇ ವೀಡಿಯೋ ಮಾಡಲ್ಲ ರೆಗ್ಯುಲರಾಗಿ, ಅಂದರೆ ಮಾಡಿದ ವೀಡಿಯೋನ ಸಡನ್ನಾಗಿ ಎಡಿಟ್ ಮಾಡೋ ಹಾಕೋದಕ್ಕಾಗ್ತಾಯಿಲ್ಲ ಅಂತ ಹೇಳಿ ಮಾಡ್ತಾಯಿಲ್ಲ ಕರೆಕ್ಟಾಗಿ ನನ್ನ ವೀಡಿಯೋಸ್ನ. ಅದನ್ನು ರೆಗ್ಯುಲರ್ ಮಾಡಿಕೊಂಡು ನಾನು ವೀಡಿಯೋಸ್ನ ಹಾಕ್ತೀನಿ. ಇನ್ನು ಅದಾದಮೇಲೆ ಗ್ರೇವಿ 2 ವಿಷಲ್ ಆಗಿತ್ತು, ಅದನ್ನು ಓಪನ್ ಮಾಡಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಕನ್ಸಿಸ್ಟೆನ್ಸಿಗೆ ವಾಟರ್ ಬೇಕಿತ್ತು, ಅದನ್ನು ಹಾಕಿ ರುಬ್ಬಿ ಗ್ರೇವಿ ರೆಡಿ ಮಾಡಿ ಸಾನುಗೂ ಕೂಡ ಊಟ ಹಾಕೊಟ್ಬಿಡೋಣ ಅಂತ ಹಾಕ್ಕೊಟ್ಟೆ. ಇನ್ನು ಅವಳು ತಿಂದು ಮುಗಿಸಿ ಕನುಷಿನೂ ತಿಂದು ಮುಗಿಸೋದ್ಲು. ಅದಾದಮೇಲೆ ನಾನೆಲ್ಲ ಅದನ್ನು ಮನೇನ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದೆ. ಇನ್ನು ಅದಾದಮೇಲೆ 5 ಡೇಸ್ ಏನು ಕಂಪ್ಲೀಟ್ ಆಗುತ್ತೆ, ಅದಾದಮೇಲೆ ನನ್ನ ದೇವ್ರ ಪಾತ್ರೆ ಎಲ್ಲ ಅದನ್ನು ತೆಗ್ದೇನೆ ದೀಪ ಹಚ್ಚೋವಂಥದ್ದು.
ಹಾಗಾಗಿ ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ದೇವ್ರ ಪಾತ್ರೆಗಳನ್ನ ವಾಶ್ ಮಾಡ್ತಾಯಿದ್ದೆ. ನಿಜಕ್ಕೂ ಹಬ್ಬ ಸುಸ್ತು ಅನಿಸ್ತಾಯಿತ್ತು ಇವತ್ತು. ಎಷ್ಟು ಕೆಲಸಗಳಿದ್ವು ಅಂದರೆ ಅರ್ಜೆಂಟಲ್ಲಿ ಮಾಡಬೇಕಾಗಿತ್ತು. ಬಟ್ ಆದರೆ ಬೇಗ ಅಂತೂ ಯಾವ ಕೆಲಸನೂ ಕಂಪ್ಲೀಟ್ ಆಗಿಲ್ಲ. ತುಂಬ ಟೈಮ್ ತೊಗೊಂಡು ಮಾಡಿದ್ದೀನಿ ಎಲ್ಲದನ್ನು. ಮುಗಿಸ್ದೆ. ಇನ್ನು ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿ ಮುಗಿಸಿದ್ದಾಯಿತು.
ಕುರಿ ಕುರಿ ಯಾವ್ದು ಸಿಕ್ಕರೆ ಸರಿಯಾಗಿ ಬಲಿಕ ಬಕ್ರ ಮಾಡೋಣ ಅಂತ ನೋಡಿ.
ಅವನಿಗೆ ಐತೆ ಇವತ್ತು. ಇವತ್ತಿದೆ ಅವನಿಗೆ.
ಇಲ್ಲೇ ಎತ್ಕೊಳ್ರಿ ಇಡ್ಲಿ.
ಇಲ್ಲ.
ಇಡ್ಲಿ ತಪ್ಪೆ ಎತ್ಕೊಳ್ಳಿ. ಆ ಕಡೆಗೆ ಆ ಕಡೆಗೆ ಎತ್ಕೊಂಡು.
ಪೂಜೆ ಮಾಡಿ ಮುಗಿಸ್ದೆ. ಮುಗಿಸೋದ್ರೊಳಗೆ ಟೈಮ್ 11:45 ಆಗಿದೆ. ಇಷ್ಟೊತ್ತಾಯಿತು ಪೂಜೆ ಮಾಡೋದ್ರೊಳಗೆ. ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ಒಂದು ಕಡೆಯಿಂದ ಕೆಲಸ ಮುಗಿಸಿ ಮಾಡೋದ್ರೊಳಗೆ ಇಷ್ಟು ಟೈಮ್ ತೊಗೊಂಡೆ. ಇನ್ನೇನು ಮಾಡೋಕ್ಕಾಗಲ್ಲ, ಬಟ್ ಪೂಜೆ ಮಾಡಿ ಮುಗಿಸಿದ್ನಲ್ವ ಅನ್ನೋದೊಂದು ನೆಮ್ಮದಿ ಇದೆ. ಅದಾದಮೇಲೆ ನಾನು ಬ್ರೇಕ್ಫಾಸ್ಟ್ ಮುಗಿಸಿ ಸೊಪ್ಪೆಲ್ಲದನ್ನು ಬಿಡಿಸಿಟ್ಟಿದ್ದೆ. ಸೊಪ್ಪು ತೊಗೊಂಡಿದ್ದೆ, ಸಬ್ಬಕ್ಕಿ ಸೊಪ್ಪು ಹಾಗೆ ಅರವೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಬಿಡಿಸಿ ಕ್ಲೀನ್ ಮಾಡಿಬಿಡೋಣ ಅಂತ ಕ್ಲೀನ್ ಮಾಡಿ ಬಾಕ್ಸ್ಗೆ ಹಾಕಿಟ್ಟಿದ್ದೆ.
ಸೊಪ್ಪೆಲ್ಲದನ್ನು ಬಿಡಿಸಿ ಅದಕ್ಕೆ ತುಂಬಿಟ್ಟಿದ್ದೀನಿ ಬಕೆಟ್ಗೆ. ಅಂದರೆ ಅಡುಗೆ ಮಾಡಬೇಕಾದ್ರೆ ನೀರು ಹಾಕಿ ನೆನೆಯೋದಕ್ಕೆ ಹಾಕ್ಬಿಟ್ಟು ವಾಶ್ ಮಾಡಿ ಹಾಕೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಬಿಡಿಸಿ ಬಕೆಟ್ಗೆ ಹಾಕ್ಬಿಟ್ಟೆ. ಇನ್ನು ಬೇರೆ ಇನ್ನೆಲ್ಲೂ ಬೇಡ ಅಂತ ಹೇಳ್ಬಿಟ್ಟು. ಇನ್ನು ಇವಾಗ ಅಡುಗೆ ಏನು ಮಾಡೋ ಹಾಗಿಲ್ಲ ಮಧ್ಯಾಹ್ನಕ್ಕೆ, ಅದೇ ಇಡ್ಲಿ ಆಗುತ್ತೆ. ಸಂತನೂ ಕೂಡ ಬರೋ ಡೌಟು, ನಾನು ಜೆಸಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅಡುಗೆ ಏನು ಮಾಡಲ್ಲ, ಇಡ್ಲಿನೇ ತಿನ್ಕೊತೀನಿ. ಇನ್ನು ಮಕ್ಕಳು ಬಂದರೆ ಮಕ್ಕಳು ಕೂಡ ಇಡ್ಲಿನೇ ತಿಂತಾರೆ. ಹಾಗಾಗಿ ಅದ್ರ ತೊಂದರೆ ಏನಿಲ್ಲ, ಅಡುಗೆ ಮಾಡೋ ಅಂಥ ಟೆನ್ಷನ್ ಇಲ್ಲ. ಇನ್ನು ಈ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು ಕ್ಲಾಸ್ಗೆ ಹೋಗೋದಕ್ಕೂ ಮುಂಚೆ. ಅಂದರೆ ಕ್ಲಾಸ್ಗೆ ಹೋಗೋದಕ್ಕೂ ಮುಂಚೆ ಅಂದರೆ ಡೌಟ್ ಆಗ್ತಾ ಇರ್ಬೋದು, ನಾನು ಪೂಜೆ ಮಾಡಿ ತೋರಿಸಿದ ಟೈಮಲ್ಲೇ ಕ್ಲಾಸ್ಗೆ ಹೋಗಬೇಕಿತ್ತು, ಮತ್ತೆ ಇನ್ನೂ ಎಲ್ಲಿ ಟೈಮ್ ಐತೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಕ್ಲಾಸ್ ಟೈಮಿಂಗ್ಸ್ ಚೇಂಜ್ ಆಗಿದೆ, ನಮಗೆ ಹೊಸ ಬ್ಯಾಚ್ನ ತೊಗೊತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಮಧ್ಯಾಹ್ನ 2 ಗಂಟೆಯಿಂದ ತೊಗೊತಾ ಇದ್ದಾರೆ. ಅಂದರೆ ನಮ್ಮ ಕ್ಲಾಸ್ ಲೆಕ್ಕ ಮುಗ್ದೋಗಿದೆ, ಬಟ್ ಆದ್ರೂ ಕೂಡ ಅಂದರೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ನಾವು. ಹೇಳ್ಕೊಟ್ಟಿದ್ದಾಗಿದೆ ಎಲ್ಲದನ್ನು, ಬಟ್ ಪ್ರಾಕ್ಟೀಸ್ ಬೇಕಲ್ವ, ಒಂದಷ್ಟು ದಿನ ಮಾಡ್ತಾಯಿದ್ರೆ ಅದು ಕೈ ಕೂಡೋ ಅಂಥದ್ದು, ಮಾಡೋದಕ್ಕೆ ಮತ್ತೆ ನೆನಪಿಗೆ ಉಳ್ಕೊಳ್ಳೋ ಅಂಥದ್ದು. ಅದಕ್ಕೋಸ್ಕರ ಮಾಡ್ತಾಯಿರ್ತೀವಿ ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ 2 ಗಂಟೆಗೆ ಕ್ಲಾಸ್ನ ಮಾಡ್ತಾಯಿದ್ದಾರೆ ನಮಗೆ. ಹಾಗಾಗಿ 2 ಗಂಟೆಗೆ ಹೋಗೋದು, ಎಲ್ಲ ಕೆಲಸ ಮುಗಿದ್ಮೇಲೆ ರೆಸ್ಟ್ ಮಾಡ್ಬೋದು. ಇವತ್ತು ಸ್ವಲ್ಪ ಪೂಜೆ ಲೇಟ್ ಆಯಿತು, ಅಂದರೆ ದೇವ್ರ ಪಾತ್ರೆ ಎಲ್ಲ ತೊಳೆಯೋದ್ರಿಂದ, ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ. ಓಕೆ, ಪರವಾಗಿಲ್ಲ. ಇವಾಗ ರೆಸ್ಟ್ ಮಾಡೋಕ್ಕೆ ಇನ್ನೂ ಒಂದಷ್ಟು ಟೈಮ್ ಉಳಿದಿದೆ ಅಲ್ವಾ. ಮುಂಚೆ ಆದರೆ ಅರ್ಜೆಂಟಲ್ಲಿ ಮಾಡಿ ಮುಗಿಸ್ಬಿಟ್ಟು ಹೋಗ್ಬೇಕಾಗಿತ್ತು. ಇವಾಗ ಆ ಟೆನ್ಷನ್ ಇಲ್ಲ, ಆರಾಮಾಗಿ ಕೂತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗ್ಬೋದು. ಇನ್ನು ಸೋಫಾ ಕವರ್ಗಳು ಹಾಕದೇ ಬಿಟ್ಬಿಟ್ಟಿದ್ದೀನಿ. ರೀಸನ್ ಏನು ಅಂದರೆ ನನ್ನ ಮಕ್ಕಳು ಎಳ್ದು ಎಳ್ದು ಬೀಳಿಸ್ತಾರೆ, ಮತ್ತೆ ಮತ್ತೆ ಎತ್ತ ಹಾಕೋದು, ಮತ್ತೆ ಅದನ್ನು ಒಂದ್ಸರಿ ವಾಶ್ ಮಾಡಿ ಹಾಕೋದು, ಅದು ಬೇಡವೇ ಬೇಡ ಅಂತ ಹಾಕ್ತಾಯಿಲ್ಲ. ಬಟ್ ಹಾಕೋದೇನೆ ಇರೋಕ್ಕೂ ಒಂಥರ ಅನಿಸ್ತಿದೆ. ನೋಡೋಣ ಯಾವತ್ತಾಗುತ್ತೆ ಅವತ್ತು ಹಾಕ್ತೀನಿ, ಅಲ್ಲಿವರೆಗೂ ಹಿಂಗೆ ಇರಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಇನ್ನು ಅಡುಗೆ ಏನು ಮಾಡೋ ಹಾಗಿಲ್ಲ ಅಂತ ಹೇಳಿದೆ ಅಲ್ವಾ, ಉಪ್ಪು ಸಾಂಬಾರು ನೈಟಿಗೆ ಮಾಡ್ತೀನಿ. ಉಪ್ಪು ಸಾಂಬಾರು ಅಂದರೆ ಸೊಪ್ಪು ಕಾಳು ಹಾಕಿ ಉಪ್ಪು ಸಾಂಬಾರು ಮಾಡಿಬಿಟ್ಟು ಹುಚ್ಚೆಳ್ಳು ಖಾರ ರುಬ್ಬೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು.
ಅಂದರೆ ಬಿಸಿಲು ಚೆನ್ನಾಗಿದೆ, ಬಟ್ ಆದರೆ ಚಳಿ ಇದೆ. ಅದೇ ಕೊರೆ ಬೀಳುತ್ತೆ ಅಂತಾರಲ್ಲ, ಹಾಗೆ ಚಳಿ ಇದೆ. ಅದಕ್ಕೋಸ್ಕರ ಈ ಕೊರೆಗಾಲದಲ್ಲಿ ಹುಚ್ಚೆಳ್ಳು ಚಟ್ನಿ ತುಂಬ, ಚಟ್ನಿ ಅಲ್ಲ, ಹುಚ್ಚೆಳ್ಳು ಖಾರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಒಳ್ಳೆಯದು ಕೂಡ, ಶೀತ ಆಗೋದಿಲ್ಲ ಈ ಟೈಮಲ್ಲಿ. ಹಾಗಾಗಿ ಹುಚ್ಚೆಳ್ಳು ಖಾರನ ರುಬ್ತೀನಿ ಇವತ್ತು. ಅದು ಈ ಒಲೆನಲ್ಲಿ ಸುಟ್ಟು ಮಾಡ್ತಾರಲ್ಲ ಮೆಣಸಿನ್ಕಾಯಿ ಎಲ್ಲ, ಅದನ್ನು ಆ ರೀತಿ ಖಾರ ರುಬ್ತೀನಿ. ಆ ರೀತಿ ಸುಟ್ಕೊಳ್ಳೋದಕ್ಕೆ ಏನಿದೆ, ಹೇಗೆ ಸುಡ್ತೀನಿ, ಬಾಯಲ್ಲಿ ನೀರು ಬರ್ತೈತೆ ಇವಾಗಿಂದನೇ ನನಗೆ ಅದನ್ನು ನೆನಪು ಮಾಡಿಕೊಂಡು ಅನ್ನೋದನ್ನು ನಾನು ನೈಟು ಅದನ್ನು ಶೇರ್ ಮಾಡ್ತೀನಿ. ಫಸ್ಟು ಕ್ಲಾಸಿಗೆ ಹೋಗಿ ಬಂದುಬಿಡ್ತೀನಿ ನಾನು. ಕ್ಲಾಸಿಗೆ ಹೋಗಿದ್ದು ಬಂದಿದ್ದಾದಮೇಲೆ ಅದನ್ನು ಮಾಡ್ತೀನಿ. ಇವಾಗ ಇರೋದನ್ನೇ ನಾನು ತಿಂದು ಹೋಗ್ತೀನಿ. ತಿಂದಿದ್ದಂದರೆ ತಿಂಡಿ ತಿಂದಿದ್ದೆ 12 ಆಗಿದೆ, ತಿನ್ನಬೇಕು ಅಂತಲೂ ಅನಿಸ್ತಾ ಇಲ್ಲ. ಇನ್ನು ತಿಂದೇನೆ ಹೋದರೂ ಹೊಟ್ಟೆ ಹಸಿವು ತಡೀದಕ್ಕಾಗೋದಿಲ್ಲ. ಅಲ್ಲಿ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಒಂದೋ ಎರಡೋ ಇಡ್ಲಿ ತಿಂದು ಹೊರಡ್ತೀನಿ. ಅದಾದಮೇಲೆ ಬಂದು ಅಡುಗೆ ಮಾಡ್ಕೊತೀನಿ. ಇನ್ನು ಇವಾಗ ಸ್ವಲ್ಪ ಹೊತ್ತು ಹಾಗೆ ಕೂತು ರೆಸ್ಟ್ ಮಾಡ್ತೀನಿ. ಅಂದರೆ ಫೋನ್ ನೋಡ್ತೀನಿ, ಇಲ್ಲ ಎಡಿಟಿಂಗ್ ಇರೋದನ್ನು ಎಡಿಟ್ ಮಾಡ್ಕೊತೀನಿ. ತುಂಬ ದಿನ ಆಗೋಗಿದೆ ವಿಡಿಯೋ ಮಾಡಿ ಅಲ್ವಾ, ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ ಅನಿಸ್ತಿದೆ. ಎಡಿಟ್ ಮಾಡ್ಕೊತಾ ಇರ್ತೀನಿ, ನೋಡೋಣ. ಆದರೆ ಇದನ್ನು ನಾಳೆನೇ ಅಪ್ಲೋಡ್ ಮಾಡ್ತೀನಿ. ನನಗೆ ಅವಾಗ ಅವಾಗನೇ ಅಪ್ಲೋಡ್ ಮಾಡೋಕ್ಕಿಷ್ಟ, ಅದು ಬೇಜಾರು ಬಂದುಬಿಟ್ಟೇನೆ ಕಂಟಿನ್ಯೂಸ್ ವೀಡಿಯೋಸೇ ಮಾಡೋಕೆ ಬಿಟ್ಬಿಟ್ಟಿದ್ದೀನಿ. ಇನ್ಮೇಲೆ ಕಂಟಿನ್ಯೂಸ್ ವೀಡಿಯೋ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದಿನ ಬಿಟ್ಟು ಒಂದಿನನಾದರೂ ಕಂಪಲ್ಸರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಾಗೆ. ಓಕೆ, ನಾನು ಇವಾಗ ಕೂತು ಕ್ಲಾಸ್ಗೆ ಮುಗಿಸ್ಕೊಂಡು ಬಂದು ಸಿಗ್ತೀನಿ. ಇವಾಗ ಟೈಮು 7 ಗಂಟೆ ಆಗಿದೆ. ಅಡುಗೆ ಮಾಡೋಣ ಅಂತ ಬಂದು ನಿಂತಿದ್ದೀನಿ. ಅಂದರೆ ಅಡುಗೆ ಮಾಡೋದಕ್ಕೆ ಆಲ್ರೆಡಿ ಎಲ್ಲದನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊಪ್ಪನ್ನ ಕಟ್ ಮಾಡಿಟ್ಟಿದ್ದೀನಿ. ಅಂದರೆ ಕೀರೆ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಎರಡನ್ನೂ ಕೂಡ ತೊಗೊಂಡಿದ್ದೆ. ಕೀರೆ ಅರವೆ ಸೊಪ್ಪು ಅಂತಲೂ ಅಂತಾರೆ ಕೀರೆ ಸೊಪ್ಪನ್ನ, ಅದೆರಡನ್ನೂ ಕೂಡ ತೊಗೊಂಡಿದ್ದು. ಅದನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬೇಳೆನ ಬೇಯೋದಕ್ಕೆ ಹಾಕಿದ್ದೀನಿ. ತೊಳೆದು ಬೇಳೆ ಬೇಯೋದಕ್ಕೆ ಹಾಕಿದ್ದೀನಿ. ಬೇಳೆ ಬೆಂದಮೇಲೆ ಸೊಪ್ಪು ಹಾಕ್ಬಿಟ್ಟು ಸಾಂಬಾರು ರೆಡಿ ಮಾಡೋದು, ಆಮೇಲೆ ಖಾರ ರುಬ್ಬೋದು. ಖಾರ ರುಬ್ಬೋದಕ್ಕೂ ಕೂಡ ಇವಾಗ ರೆಡಿ ಮಾಡ್ಕೊತೀನಿ. ಹೇಗೆ ರೆಡಿ ಮಾಡ್ಕೊತೀನಿ, ಏನು ಮಾಡೋದು ಎಲ್ಲದನ್ನು ಕೂಡ ತೋರಿಸ್ತೀನಿ ಬನ್ನಿ ಇವಾಗ ನೋಡೋಣಂತೆ. ಏನಮ್ಮ ನಮ್ಮ ಸಾನು ಮೇಡಮ್ ಓಡಾಡ್ತಾವಳೆ ಹಲ್ಕಿಸ್ಕೊಂಡು. ಯಾಕವ ಅಲ್ಲಿ ಅಲ್ಲಿ ಓದು ಅಂದರೆ ಅಷ್ಟೊತ್ತಿಲ್ಲ ಹಲ್ಕಿಸ್ಕೊಂಡು ಓಡಾಡ್ತಾಳೆ, ಹಲ್ಕಿಸ್ಕೊಂಡು.
ಏ, ಓದ್ತಿದ್ದೀನಿ ಸುಮ್ಮನೆ ಓದಾಯ್ತು ಅದಕ್ಕೆ.
ಅಯ್ಯೋ ಅಯ್ಯೋ ಅಯ್ಯೋ, ಬುಕ್ಕೆ ತೆಗ್ದಿಲ್ಲ, ಓದಾಗ ಹೋಗೈತೆ.
ಅದೇ ಬರ್ದಿದ್ದೀನಿ, ಓದಿಲ್ಲ ಅಷ್ಟೇ.
ಇವಾಗ ಅವಳು ಓದ್ಕೊಳ್ಳಿ, ನಾನು ಅಡುಗೆ ಮಾಡ್ಕೊತೀನಿ. ನಾನು ಇವಾಗ ಬೇಳೆನ ಏನು ಬೇಯೋದಕ್ಕೆ ಹಾಕಿದೆ, ಅದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಬೇಳೆ ಮುಂಚೆನೇ ಬೇಯೋದಕ್ಕೆ ಹಾಕ್ಬಿಟ್ಟಿದೆ, ಅದು ಸ್ವಲ್ಪ ಬೆಂದ್ಬಿಟ್ಟಿತ್ತು. ಬೇಗ ಹಾಕೋ ಟೈಮಲ್ಲೇ ಕಟ್ ಮಾಡಿ ಹಾಕಿದ್ರೆ ಬೇಳೆ ಬೇಯೋದ್ರೊಳಗೆ ಟೊಮೆಟೊನೂ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗಿರುತ್ತೆ. ಬಟ್ ಸ್ವಲ್ಪ ಲೇಟಾಗಿ ಹಾಕ್ತೆ, ಓಕೆ, ಬಟ್ ಬೇಯಿಸ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಇವಾಗ ಇದು ಚೆನ್ನಾಗಿ ಕುದಿ ಬಂದು ಬೇಳೆ ಬೇಯೋವರೆಗೂ ಈ ಥರ ಓಪನ್ ಪ್ಯಾನಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಬೇಳೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೇಯಿಸ್ಕೊಳ್ಬೇಕು. ಕುಕ್ಕರಲ್ಲಿ ಹಾಕಿದ್ರೆ ತುಂಬ ನುಣುಗಾಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅದಾದ ನಂತರ ಇವಾಗ ಬೇಳೆ ಬೆಂದಿದೆ ಮೀಡಿಯಮ್ ಆಗಿ. ಇವಾಗ ಟೊಮೆಟೊ ಇನ್ನೂ ಅಷ್ಟು ಬೆಂದಿಲ್ಲ ಅನಿಸ್ತು, ಅದಕ್ಕೋಸ್ಕರ ಅದ್ರ ಜೊತೆಗೆ ನಾನು ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ, ಕಟ್ ಮಾಡಿ ಇಟ್ಟಿರೋವಂಥ ಸೊಪ್ಪನ್ನ. ನಾನು ಯಾವಾಗಲೇ ಉಪ್ಪು ಸಾಂಬಾರು ಮಾಡಬೇಕಾದ್ರೂ ಅರವೆ ಸೊಪ್ಪು,
ದಂಟು ಯಾವುದೇ ಬಳಸಿದ್ರು ಕೂಡ ಅದ್ರ ಜೊತೆ ಸಬ್ಬಕ್ಕಿ ಬಳಸ್ತೀನಿ. ಆವಾಗ ಲೋಳೆ ಲೋಳೆ ಅನ್ಸೋದಿಲ್ಲ. ಸೊಪ್ಪಿನ ಪಲ್ಯ ಮಾಡಿದಾಗ ಅದು ಲೋಳೆ ಅನ್ಸೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಎರಡು ಸೊಪ್ಪನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡು ನಾನು ಉಪ್ಪು ಸಾಂಬಾರನ್ನ ಮಾಡಿ ಪಲ್ಯನ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಫಸ್ಟಿಗೆ ಅದೇ ಸೊಪ್ಪನ್ನ ಫಿಲ್ ಮಾಡಿ ಅದು ಸ್ವಲ್ಪ ಹೊತ್ತು ಬೇಯೋವರೆಗೂ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಇರೋವಂಥದ್ದು ಬೆಂದ ತಕ್ಷಣ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಇನ್ನು ಇವಾಗ ಚೆನ್ನಾಗಿ ಬೆಂದಿದೆ. ಅದ್ರ ಜೊತೆಗೆ ಟೊಮೆಟೊನೂ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈ ಟೈಮಲ್ಲಿ ನಾನೇನು ಹಾಕಿದ್ದೆ ಆ ಟೊಮೆಟೊ ಎಲ್ಲದನ್ನು ತೆಗೆದು ಎತ್ತಿಟ್ಕೊತಾ ಇದ್ದೀನಿ ಒಂದು ಬೌಲಲ್ಲಿ. ಟೊಮೆಟೊ ಜೊತೆಗೆ ಸ್ವಲ್ಪ ಕಾಳು, ಸ್ವಲ್ಪ ಸೊಪ್ಪು ಎಲ್ಲದನ್ನು ಮಿಕ್ಸ್ ಮಾಡಿ ಸೈಡ್ನಲ್ಲಿ ಎತ್ತಿಟ್ಕೊತೀನಿ. ಸಾಂಬಾರು ಟೇಸ್ಟ್ ಬರುತ್ತೆ ಈ ಥರ ಬೇಯಿಸ್ಕೊಂಡು ಹಾಕ್ಕೊಂಡು ರುಬ್ಕೊಂಡು ಮಾಡ್ಕೊಳ್ಬೇಕು, ಅವಾಗ ಟೇಸ್ಟ್ ಸಖತ್ತಾಗಿರುತ್ತೆ. ಇವಾಗ ಇದನ್ನು ಎತ್ತಿ ಸೈಡಲ್ಲಿಟ್ಟು ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ, ನಾನು ಮುಂಚೆ ಎಲ್ಲೂ ಸಾಲ್ಟನ್ನ ಯೂಸ್ ಮಾಡಿಲ್ಲ, ಈ ಟೈಮಲ್ಲಿ ಸಾಲ್ಟನ್ನ ಹಾಕಿ ಒನ್ ಟೈಮು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಆಫ್ ಮಾಡಿಕೊಂಡ್ರೆ ಸಾಕು. ಸೊಪ್ಪಲ್ಲೆಲ್ಲ ಚೆನ್ನಾಗಿ ಸಾಲ್ಟ್ ಹಿಡಿದಿರುತ್ತೆ, ತುಂಬ ಕುದಿಸ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇನ್ನು ಇವಾಗ ನೆಕ್ಸ್ಟಿಗೆ ಖಾರ ರುಬ್ತೀನಿ ಅಂದೆ ಅಲ್ವಾ, ಅದನ್ನು ಹೇಗೆ ರುಬ್ತೀನಿ ಅಂತ ನೋಡೋಣ ಬನ್ನಿ. ಇದು ನಾನು ಒಂದು ತಟ್ಟೆನೇ ಇಟ್ಕೊತಾ ಇದ್ದೀನಿ, ಅದರ ಮೇಲೆ ಇದನ್ನು ಇಟ್ಕೊತಾ ಇದ್ದೀನಿ. ಇದನ್ನು <clears throat> Tamil Nadu, Andhra ಈ ಸೈಡ್ ಜಾಸ್ತಿ ಯೂಸ್ ಮಾಡ್ತಾರೆ. ಕುಮ್ಮಟಿ ಅಂತ ಕರೀತಾರೆ, ಅಡುಪು ಏನೋ ನೇಮ್ ಬರುತ್ತೆ, ಪೂರ್ತಿಯಾಗಿ ನೆನಪಿಲ್ಲ. ನಾನು ಇದನ್ನು ಅಮೆಝಾನಿಂದ ತರಿಸ್ಕೊಂಡಿದ್ದೆ. ನನಗೆ ಗ್ಯಾಸ್ ಫ್ಲೇಮಲ್ಲಿ ಸುಡೋದು ಇಷ್ಟ ಆಗಿಲ್ಲ ಅಂತ ಹೇಳ್ತಿದ್ದೆ ಅಲ್ವಾ, ಇದು ನನಗೆ ಅದು ಸೂಟ್ ಆಗುತ್ತೆ ಅನಿಸ್ತು. ಗ್ಯಾಸ್ ಫ್ಲೇಮ್ ಇಲ್ಲದೇ ನ್ಯಾಚುರಲಾಗಿ ಸುಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಕೆಮಿಕಲ್ ಫ್ರೀಯಾಗಿ ಅಂತ ಹೇಳ್ಬಿಟ್ಟು ಇದನ್ನು ಆರ್ಡರ್ ಮಾಡಿದ್ದೆ. ಅಮೆಜಾನ್ನಲ್ಲಿ ಸಿಗುತ್ತೆ, ಬೇಕಿದ್ದರೆ ಯಾರಾದರೂ ಲಿಂಕ್ನ ನಾನು ಹಾಕ್ತೀನಿ. ನೇಮಂತೂ ನನಗೆ ಪರ್ಫೆಕ್ಟಾಗಿ ಬರ್ತಾಯಿಲ್ಲ, ಲಿಂಕ್ ಹಾಕ್ತೀನಿ, ಬೇಕಿದ್ದರೆ ಅದನ್ನು ಕೇಳಿ. ಇನ್ನು ನೆಕ್ಸ್ಟಿಗೆ ಅದನ್ನು ಹಚ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಕಾಯಿದು ನಾರೇನು ಬರುತ್ತೆ ಜುಂಗು, ಅದು ಜೊತೆಗೆ ಕಂಠ ಹಾಗೆ ಏನು ಇಜ್ಲು ಚಾರ್ಕೋಲ್ ಪೀಸ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಕರ್ಪೂರ ಇಟ್ಟು ಹಚ್ಕೊಂಡ್ರೆ ಚೆನ್ನಾಗಿ ಕತ್ಕೊಳ್ಳುತ್ತೆ, ಅದು ಕೆಂಡ ಆಗುತ್ತೆ ಚೆನ್ನಾಗಿ. ಕೆಂಡ ಆದಮೇಲೆ ಒಂದು ಮೇಲ್ಗಡೆ ಈ ಜಾಲರಿ ಥರದ ಗ್ರಿಲ್ನ ಇಟ್ಕೊಂಡು ಅದ್ರ ಮೇಲೆ ಒಂದು ಮೆಣಸಿನ್ಕಾಯಿ ಹುಣ್ಸೆಹಣ್ಣೆಲ್ಲ ಹಾಕ್ಕೊಂಡು ಸುಟ್ಕೊಳ್ಳೋ ಅಂಥದ್ದು. ಕೆಂಡ ಆದರೆ ಸಾಕು, ಇದು ಉರಿಬೇಕು ಬೆಂಕಿ ಬರಬೇಕು ಅನ್ನೋದೇನಿಲ್ಲ, ಕೆಂಡ ಆದ್ರೂ ಕೂಡ ಆರಾಮಾಗಿ ಸುಡ್ಬೋದು ಹುಣ್ಸೆಹಣ್ಣು ಎಲ್ಲದನ್ನು ಕೂಡ. ಚೆನ್ನಾಗಿದೆ ಮಾತ್ರ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ಬರೀ ಚಾರ್ಕೋಲ್ ಹಾಕಿ ಹಚ್ಬೋದು ಬೇಕಿದ್ದರೆ, ಅದೇ ಕಂಟದ ಪೀಸ್ ಏನು ತೆಂಗಿನಕಾಯಿ ಕಂಟ ಏನು ಅದನ್ನು ಹಾಕ್ತೇನೆ ಬೇಕಿದ್ದರೂ ಕೂಡ ಹಚ್ಕೊಳ್ಬೋದು. ಬಟ್ ಆದರೆ ನಾನು ಎಲ್ಲದನ್ನು ಕೂಡ ಹಾಕಿ ಹಚ್ಚಿದ್ದೀನಿ. ಇನ್ನು ಅದಾದಮೇಲೆ ಹುಣ್ಸೆಹಣ್ಣು ನೋಡಿ ಒಂದು ಸೈಡ್ ಸುಟ್ಟೆ, ಇನ್ನೊಂದು ಸೈಡ್ನು ಕೂಡ ಹಾಗೆ ಇಟ್ಟಿದ್ದೆ. ಚೆನ್ನಾಗಿದೆ ಅನಿಸ್ತು. ಆಮೇಲೆ ಇದರಲ್ಲಿ ಮಾಡಿದ ಟೇಸ್ಟು ಕೂಡ ಅಷ್ಟೇ ಟೇಸ್ಟಾಗಿ ಬರುತ್ತೆ ಅಂತ ಅನಿಸ್ತು. ಇನ್ನು ಬೇರೆ ಬೇರೆ ಅಂದರೆ ಅಡುಗೆಗಳಿಗೂ ಕೂಡ ಸುಟ್ಟಿ ಬಳಸೋವಂಥದ್ದಕ್ಕೆ ಯೂಸ್ ಮಾಡ್ಬೋದು ಅನಿಸ್ತು. ಹಾಗಾಗಿ ಇದನ್ನು ನಾನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಇನ್ನು ಅದಾದಮೇಲೆ ನೆಕ್ಸ್ಟಿಗೆ ನಾನು ಏನು ಮೆಣಸಿನ್ಕಾಯಿ ಎಲ್ಲ ಸುಟ್ಕೊಂಡಿದ್ದೆ.
ಸೈಲೆಂಟ್ ಆಗ್ತಾನೋ ಎತ್ತಿಡೋಗು.
ನೋಡೋದಕ್ಕೆ ಕಲರ್ ಹೀಗೆ ಕಾಣಿಸ್ತಿದೆ ಅಲ್ವಾ, ಏನು ಕಪ್ಪಾಗುತ್ತೇನೋ ಚೆನ್ನಾಗಿರುತ್ತೆ ಖಾರ ಇಲ್ವಾ ಅಂಥೇಳಿ, ಬಟ್ ಇಲ್ಲ, ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿ ಒಲೆನಲ್ಲಿ ಸುಟ್ಟಿದ ಫ್ಲೇವರೇ ಇತ್ತು, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಈ ಒಂದು ಹಾಡು ಬರುತ್ತಲ್ಲ, ಉಪ್ಪೆಸ್ರನ್ ಖಾರ ಕಲಸಿ ಆಹಾ ಅಂತ, ಹಂಗಿತ್ತು ಸಾಂಬಾರು. ಖಾರ ಮತ್ತು ಉಪ್ಪು ಸಾಂಬಾರು ಎರಡೂ ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು. ಇನ್ನು ಅದೇ ಮೆಣಸಿನ್ಕಾಯಿ ಎಲ್ಲ ಅದನ್ನು ಮುರಿದು ಒಂದು ಸೈಡಲ್ಲಿಟ್ಟು ಹುಣ್ಸೆಹಣ್ಣು ಮೆಣಸಿನ್ಕಾಯಿ ಏನು ಸುಟ್ಟಿದ್ದೆ ಎರಡನ್ನೂ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಮೆಣಸು, 3 ಬೆಳ್ಳುಳ್ಳಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅದಾದಮೇಲೆ ನಾನು ಇವತ್ತು ಹೇಳಿದ್ದು ಹಳ್ಳಿ ಸ್ಟೈಲಲ್ಲಿ ಸುಟ್ಟಿ ಹುಚ್ಚೆಳ್ಳು ಖಾರ ಮಾಡ್ತೀನಿ ಅಂತಲ್ವ ಹೇಳಿದ್ದು. ಹುಚ್ಚೆಳ್ಳೆ ಎಲ್ಲಿ ಕಾಣಿಸ್ತಾ ಇಲ್ಲ ಅನ್ನೋದು ಏನು ಬೇಡ, ಇವಾಗ ಹುಚ್ಚೆಳ್ಳೆ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡು ಅದು ಸ್ವಲ್ಪ ಬಿಸಿ ಆಗ್ತಿದ್ದಾಗೇ ಹುಚ್ಚೆಳ್ಳನ್ನ ಹಾಕ್ಕೊಳ್ಬೇಕು. ಹುಚ್ಚೆಳ್ಳನ್ನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಚಿಟಪಟ ಅಂತ ಸಿಡಿದು ಅದ್ರ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ಕಲರ್ ಸ್ವಲ್ಪ ಶೈನಿಯಾಗಿರುತ್ತೆ ಅಂದರೆ ಹುಚ್ಚೆಳ್ಳು ನೋಡೋದಕ್ಕೆ, ಬಟ್ ಫ್ರೈ ಮಾಡಿದಾಗ ಮ್ಯಾಟ್ ಫಿನಿಶ್ ಬ್ಲ್ಯಾಕ್ ಆಗಿರುತ್ತೆ. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ನಾವು ಏನು ರುಬ್ಬೋದಕ್ಕೆ ಅಂತ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೇ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಖಾರ ರುಬ್ಬೋದು ಅಷ್ಟೇ. ನಾನು ಸ್ವಲ್ಪ ಜಾಸ್ತಿನೇ ರುಬ್ಬಿಟ್ಕೊತೀನಿ. ಜಾಸ್ತಿ ರುಬ್ಬಿಟ್ಕೊಂಡ್ರೆ ನಾನು ನೆಕ್ಸ್ಟ್ ಒಂದು 2-3 ಸರಿ ಆಗೋವರೆಗೂ ರುಬ್ಬಿಟ್ಕೊಳ್ಳೋ ಅಂಥದ್ದು. ಅದಲ್ಲದೆ ಎಲ್ಲ ಹಳ್ಳಿ ಸ್ಟೈಲಲ್ಲೇ ಇರಬೇಕಾದ್ರೆ, ಅಂದರೆ ಸುಟ್ಟಿರೋದು ಹುಚ್ಚೆಳ್ಳು ಎಲ್ಲ ಹಳ್ಳಿ ಸ್ಟೈಲೇ ಆಗಿರಬೇಕಾದ್ರೆ ರುಬ್ಬೋದು ಯಾಕೆ ಮಿಕ್ಸಿಲಿ, ನಂಗೆ ಇಷ್ಟ ಆಗೋದಿಲ್ಲ. ಒರಳಲ್ಲಿ ರುಬ್ಬಿಟ್ಟು ಟೇಸ್ಟ್ ಬರಬೇಕು ಅಂದರೆ ಗ್ರೈಂಡರಲ್ಲಿ ಹಾಕಿ ರುಬ್ಬಿದ್ರೆ ಆ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡು ಗ್ರೈಂಡರಲ್ಲಿ ಹಾಕ್ಕೊಂಡು ರುಬ್ಕೊಂಡು ಬಿಡ್ತೀನಿ. ಈ ರೀತಿ ನಾನು ಏನೇನು ಇಟ್ಕೊಂಡಿದ್ದೆ ಪ್ಲೇಟಲ್ಲಿ ಖಾರಕ್ಕೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಅದನ್ನು ಈ ರೀತಿ ಗ್ರೈಂಡರಲ್ಲಿ ಹಾಕಿ ನಾನು ರುಬ್ಕೊತಾ ಇದ್ದೀನಿ. ಫಸ್ಟಿಗೆ ಅದನ್ನು ನಟ್ನ ಟೈಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವ ಅಂದರೆ ಮೀಡಿಯಮ್ ಅಂದರೆ ಅದು ನುಣ್ಣಗಾಗೋದಕ್ಕೆ ಯಾವ ರೀತಿ ರುಬ್ಕೊಳ್ಬೇಕು ಅನ್ನೋದಕ್ಕೆ ಆ ನಟ್ಟ ಹಾಕಿರಲ್ಲ. ಅದು ಸ್ವಲ್ಪ ಹಾಗೆ ಕ್ರಷ್ ಆದಮೇಲೆ ಹಾಕಿದ್ರೆ ಅದು ಸ್ಟ್ರಕ್ ಆಗಲ್ಲ, ಇಲ್ಲಾಂದರೆ ಸ್ಟ್ರಕ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕ್ರಷ್ ಆಗೋವರೆಗೂ ಬಿಟ್ಟು ಇವಾಗ ನಟ್ಟನ್ನ ಟೈಟ್ ಮಾಡಿ ಬಿಸಿ ನೀರನ್ನ ಹಾಕ್ಕೊಂಡು ನಾನು ನುಣ್ಣಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಬಿಸಿನೀರು ಹಾಕೋದ್ರಿಂದ ಬೇಗ ನುಣ್ಣಗಾಗುತ್ತೆ, ಖಾರನೂ ಕೂಡ ಬೇಗ ಹಾಳಾಗೋದಿಲ್ಲ. ಅದಾದಮೇಲೆ ಒಂದು ಸ್ಪೂನ್ ಸಹಾಯದಿಂದ ಈ ಥರ ಎಲ್ಲ ಅದನ್ನು ತೆಗೆದು ತೆಗೆದು ಸೈಡಲ್ಲಿ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ಟೈಟ್ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿ ನುಣ್ಣಗಾಗಲಿ ಅಂತೇಳಿ. ಮಿಕ್ಸಿ ಗ್ರೈಂಡರಲ್ಲಿ ಅಂದರೆ ಮಿಕ್ಸಿನಲ್ಲಿ ಜಾರ್ನಲ್ಲಿ ರುಬ್ಬಿದಾಗ ಮೆಣಸಿನ್ಕಾಯ್ದು ಸೀಡ್ಸ್ ಏನು ಬರುತ್ತೆ ಅದೆಲ್ಲ ಹಾಗಾಗಿ ಉಳಿದ್ಬಿಟ್ಟಿರುತ್ತೆ. ಬಟ್ ಗ್ರೈಂಡರಲ್ಲಿ ರುಬ್ಬಿದಾಗ ನಿಜವಾದ ಒರಳಲ್ಲಿ ರುಬ್ಬಿಟ್ಟು ಟೇಸ್ಟೇ ಬರುತ್ತೆ, ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಅದು ನುಣ್ಣಗೆ ರುಬ್ಬಿಟ್ಕೊಂಡಿದ್ದಾಯಿತು. ಅದನ್ನು ಒಂದು ಸೆರಾಮಿಕ್ ಜಾರ್ನಲ್ಲಿ ತುಂಬಿಟ್ಕೊತಾ ಇದ್ದೀನಿ. ಸ್ಟೀಲ್ ಪಾತ್ರೆ ಇಲ್ಲ ಪ್ಲಾಸ್ಟಿಕಲ್ಲಿ ಹಾಕಿಡೋದಕ್ಕಿಂತ ಈ ರೀತಿ ಪಿಂಗಾಣಿ ಪಾತ್ರೆ ಇಲ್ಲಾಂದರೆ ಗಾಜಿನ ಬಟ್ಲು ಈ ರೀತಿ ಇದ್ರಲ್ಲಿ ಹಾಕಿಟ್ರೆ ಖಾರನೂ ಬೇಗ ಹಾಳಾಗೋದಿಲ್ಲ, ಟೇಸ್ಟು ಕೂಡ ತುಂಬ ದಿನದವರೆಗೂ ಚೆನ್ನಾಗಿರುತ್ತೆ. ಇನ್ನು ಅದಾದಮೇಲೆ ಪೂರ್ತಿಯಾಗಿ ತೆಗೆದಿಟ್ಟಿದ್ದಾದ ನಂತರ ನಾನು ಮುಂಚೆನೇ ಬೇಯಿಸ್ಕೊಂಡಿದ್ದು ಟೊಮೆಟೊ, ಸೊಪ್ಪು, ಬೇಳೆ, ಕಾಳು ಏನಿದ್ವು ಅದನ್ನೆಲ್ಲದನ್ನು ಹಾಕ್ಕೊಂಡು ತೀರಾ ನುಣ್ಣಗೆ ಬೇಡ, ಈ ಮಸೊಪ್ಪಿಗೆಲ್ಲ ರುಬ್ತೀವಲ್ಲ ಈ ರೀತಿ ತರಿ ತರಿಯಾಗಿ ಲೈಟಾಗಿ ಗ್ರೈಂಡ್ ಮಾಡಿಕೊಂಡು ಅದನ್ನು ತೆಗೆದು ಒಂದು ಬೌಲಲ್ಲಿ ಇಟ್ಕೊತಾ ಇದ್ದೀನಿ. ಈ ರೀತಿ ರುಬ್ಬ ಹಾಕೋದ್ರಿಂದ ಉಪ್ಪು ಸಾಂಬಾರು ಕೂಡ ಟೇಸ್ಟ್ ಸಖತ್ತಾಗಿ ಬರುತ್ತೆ ಮಾತ್ರ. ಟ್ರೈ ಮಾಡಿ ಒಮ್ಮೆ ನೀವೊಮ್ಮೆ ಈ ರೀತಿ. ನೆಕ್ಸ್ಟಿಗೆ ಗ್ರೈಂಡರ್ ವಾಶ್ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಹಾಕಿ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ನೀರು ಹಾಕ್ಬಿಟ್ಟು ಹಾಗೆ ಒಂದು ಎರಡು ರೌಂಡ್ ರುಬ್ಕೊಂಡು ಈ ರೀತಿ ವಾಶ್ ಮಾಡಿ, ನಾನು ಏನು ಬೇಳೆ ಬೇಯಿಸ್ಕೊಂಡಿದ್ದೆ ಬೇಳೆ ಸೊಪ್ಪು, ಅದು ನೀರು ಸಪ್ರೇಟು, ಅಂದರೆ ಸೊಪ್ಪು ಸಪ್ರೇಟು ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ನಾನು ಏನು ತೊಳೆದೆ ಗ್ರೈಂಡರು ಅದ್ರ ನೀರು ಜೊತೆಗೆ ರುಬ್ಬಿಟ್ಕೊಂಡಿದ್ದ ಮಸಾಲೆ ಏನಿತ್ತು ಅಂದರೆ ಬೇಳೆ, ಟೊಮೆಟೊ, ಇದೆಲ್ಲದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ, ನೀರು ಇನ್ನು ಸ್ವಲ್ಪ ಕನ್ಸಿಸ್ಟೆನ್ಸಿ ಬೇಕಿದ್ದರೆ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಈ ಟೈಮಲ್ಲಿ ನೀರು ಹಾಕಿರ್ತೀವಲ್ವ, ಎಕ್ಸ್ಟ್ರಾ ರುಚಿಗೆ ಏನಾದರೂ ಉಪ್ಪು ಬೇಕಿದ್ದರೆ ಅದನ್ನು ಕೂಡ ಚೆಕ್ ಮಾಡಿಕೊಂಡು ಇದೇ ಟೈಮ್ನಲ್ಲಿ ಹಾಕಿಬಿಟ್ಟು 2ರಿಂದ 3 ವಿಷಲ್ ಎಲ್ಲ ಕುದಿ ಕುದಿಸ್ಕೊಂಡ್ರೆ ಸಾಕು, ಉಪ್ಪು ಸಾಂಬಾರು ಟೇಸ್ಟಿಯಾಗಿ ರೆಡಿ ಆಗುತ್ತೆ. ನಾರ್ಮಲಾಗಿ ನೀರು ನೀರು ಥರ ಉಪ್ಪು ಸಾಂಬಾರು ಮಾಡೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ಟೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಟ್ರೈ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಈ ರೀತಿಯೂ ಮಾಡಿದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಾಂದರೆ ಟ್ರೈ ಮಾಡಿ ಟೇಸ್ಟ್ನ ತಿಳಿಸಿ. ಇನ್ನು ಅದಾದಮೇಲೆ ನಾನು ಸೊಪ್ಪು ಬೇಳೆನ ಸಪ್ರೇಟ್ ಇಟ್ಕೊಂಡಿದ್ದೆ ಅಂದೆ ಅಲ್ವಾ, ಅದರಲ್ಲಿರೋ ನೀರೆಲ್ಲ ಅದನ್ನು ತೆಗಿತಾ ಇದ್ದೀನಿ. ಈ ರೀತಿ ನೀರು ತೆಗೆದು ಪಲ್ಯ ಮಾಡೋದ್ರಿಂದ ಪಲ್ಯ ಬೇಗ ಹಾಳಾಗೋದಿಲ್ಲ. ನೀವು ಬೆಳಗ್ಗೆ ಆದ್ರೂ ಹಾಳಾಗೋದಿಲ್ಲ. ನೀವು ಲೋಳೆ ಲೋಳೆ ಥರ ಅದು ನೀರು ನೀರು ಥರ ಇದ್ದರೆ ಸೊಪ್ಪಿನಲ್ಲಿ ಬೇಗ ಸೊಪ್ಪಿನ ಪಲ್ಯ ಹಾಳಾಗುತ್ತೆ. ಅದಕ್ಕೋಸ್ಕರ ನಾನು ಪ್ರತಿ ಸರಿ ಸೊಪ್ಪಿನ ಪಲ್ಯ ಮಾಡಬೇಕಾದ್ರೂ ಈ ರೀತಿಯಾಗಿ ನೀರನ್ನೆಲ್ಲ ಅದನ್ನು ಹಿಂಡಿ ತೆಕ್ಕೊತೀನಿ. ಇದು ಸ್ವಲ್ಪ ಬಿಸಿ ಆರೋವರೆಗೂ ಬಿಟ್ಟು ಅದಾದಮೇಲೆ ನೀರೆಲ್ಲದನ್ನು ಹಿಂಡಿ ತೆಗಿತೀನಿ. ನೆಕ್ಸ್ಟಿಗೆ ಪಾತ್ರೆಯಲ್ಲಿ 1 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಅದು ಚಿಟಪಟ ಅಂತ ಚೆನ್ನಾಗಿ ಸಿಡ್ದಿದ್ದಾದ ನಂತರ ನೆಕ್ಸ್ಟಿಗೆ ಕಟ್ ಮಾಡಿರೋ ಅಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಜೊತೆಗೆ ಕರಿಬೇವಿನ ಸೊಪ್ಪು ಇದು ಎರಡನ್ನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ತುಂಬ ಕಲರ್ ಏನು ಟ್ರಾನ್ಸ್ಫರ್ ಆಗೋದು ಅವಶ್ಯಕತೆ ಇಲ್ಲ, ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಾನು ಇದ್ರ ಜೊತೆ ಯಾವುದೇ ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಯಾವುದನ್ನು ಯೂಸ್ ಮಾಡೋದಿಲ್ಲ. ಹಾಗೆ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬೇಕಿದ್ದರೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಪಲ್ಯದ್ದು ಚೆನ್ನಾಗಿರುತ್ತೆ. ಇನ್ನು ಈರುಳ್ಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟ್ನ ಇದೇ ಟೈಮಲ್ಲಿ ನೋಡಿ ಹಾಕ್ಕೊಳ್ಬೇಕು. ನಾವು ಸೊಪ್ಪಿಗೆ ಆಲ್ರೆಡಿ ಸಾಲ್ಟ್ ಹಾಕಿರೋದ್ರಿಂದ ಈ ಟೈಮಲ್ಲಿ ಬೇಕಾಗಿರೋ ಅಷ್ಟು ಸಾಲ್ಟ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊಂಡು ನೆಕ್ಸ್ಟಿಗೆ ನಾನು ಅದೇನು ಹಿಂಡಿಟ್ಟಿದ್ದೆ ಅಂದರೆ ನೀರೆಲ್ಲ ಅದನ್ನು ಸ್ಕ್ವೀಸ್ ಮಾಡಿ ಇಟ್ಟಿದ್ದೆ ಸೊಪ್ಪು, ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ನಿಮ್ಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಕಾಯಿ ತುರಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ವಿ ಅಂದರೆ ಸೊಪ್ಪಿನ ಪಲ್ಯನೂ ಕೂಡ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಆಹಾ, ನಿಜಕ್ಕೂ ಉಪ್ಸಾರಿನ ಮುಂದೆ ಬೇರೆ ಏನು ಬೇಡ ಅಂತ ಅನಿಸ್ತಿದೆ ಇವಾಗ ಮಾತ್ರ. ನಾನ್ ವೆಜ್ ಕಡೆ ಗಮನನೇ ಹೋಗದೆ ಇರೋ ಥರ ಫೀಲ್ ಆಗ್ತಿದೆ ಇವತ್ತು. ಅಷ್ಟು ಟೇಸ್ಟಿಯಾಗಿ ಉಪ್ಪು ಸಾಂಬಾರು ಪಲ್ಯ ಆಗಿದೆ. ಇನ್ನು ನೀವು ಮಿಸ್ ಮಾಡ್ದೇ ಈ ರೀತಿ ಟ್ರೈ ಮಾಡಿ. ಹಾಗೆಯೇ ನಾನು ಏನು ತೋರಿಸ್ದೆ ಸುಟ್ಕೊಳ್ಳೋ ಅಂಥದ್ದು ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಕೂಡ ಲಿಂಕ್ನ ಹಾಕಿರ್ತೀನಿ. ನೀವು ಬೇಕಿದ್ದರೆ ಬೈ ಮಾಡಿ ನನ್ನ ರೀತಿ ಸುಟ್ಕೊಂಡು ಉಪ್ಪು ಸಾಂಬಾರು ಖಾರನ ಮಾಡ್ಕೊಳ್ಬೋದು. ಇನ್ನು ಅದಾದಮೇಲೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮುದ್ದೆ ಮಾಡ್ತಾಯಿದ್ದೆ. ಎರಡೆರಡು ಪುಟ್ಟ ಮುದ್ದೆ ಮಾಡ್ತಾಯಿದ್ದೆ. ಆ ಮುದ್ದೆ ತಿರುவோದು ನಾನು ಮರದ್ದು ಒಂದು ಸ್ಪೂನ್ ಥರದ್ದು ಇಟ್ಕೊಂಡಿದ್ದೆ ಮುದ್ದೆ ತಿರುவோದಕ್ಕೆ ಅಂತ ಹೇಳಿಬಿಟ್ಟು. ಬಟ್ ಆದರೆ ಎಲ್ಲರೂ ಬಂದಾಗ ಅದನ್ನು ತೊಗೊಂಡು ತಿರ್ವೋದಕ್ಕೆ ಹೋದೆ. ಅಷ್ಟು ಮುದ್ದೆ ಮಾಡ್ಬೇಕಾದ್ರೆ ಇಷ್ಟೇ ಇಷ್ಟು ಚಿಕ್ಕದ್ರಲ್ಲಿ ತಿರುವಿದ್ರೆ ಉಳಿಯುತ್ತಾ, ಅದು ಮುರಿದೋಯ್ತು. ಅದಕ್ಕೋಸ್ಕರ ಇವತ್ತು ಅನ್ನ ಹಾಕ್ತೀವಲ್ಲ ಅನ್ನದ ಕೈ, ಅದರಲ್ಲೇ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎರಡು ಮುದ್ದೆ ಮಾಡಿಟ್ಟೆ.
ಇದು ಫ್ಯಾಷನ್ ಶೋ ನೋಡಿ. ಓದು ಅಂದರೆ ಈ ಬೇಡದೇ ಇರೋ ಕೆಲಸ ಮಾಡ್ತಾ ಕೂತವಳೆ.
ಯಾವ ವರ್ಸಾಚೆ, Gucci.
The flower
Flower hair.
ಆಮೇಲೆ ವಿಕ್ಟೋರಿಯಾ ಸೀಕ್ರೆಟ್ ಮಾಡಲ್ಗೂ ಕಡಿಮೆ ಇಲ್ಲ ತಾಯಿಗಳು.
ಏನೇ ಇದು?
ಡೊನೇಟ್ ಎಲ್ಲ ಆಗ್ಬಿಡು.
ಸಾನು ಏನೋ ಇದು, ಅದೇನದು?
ಸ್ಕೂಲ್ಗೆ ಅದೇನೋ ಬುಲೆಟಿನ್ ಬೋರ್ಡ್ಗೆ ಅಂತ ಇಟ್ಕೊಂಡಿದೆ ಅದು.
ಸೈನ್ಸ್ ಎಕ್ಸಿಬಿಷನ್ಗೆ ಅಂತ ಇಟ್ಕೊಂಡಿರೋದನ್ನ ತಗ ಒಬ್ಬ
ಕನ್ನಡ ಎಕ್ಸಿಬಿಷನ್.
ಬೈಕ್ ಬಿಟ್ರೊಳ್ ಕಣ್ಣು ಬಿಡ್ತು.
ವಾ ವರೆ ವಾ. ಏ, ಒಂದೊಂದ್ಸತಿ ತಗೊಂಡು ಎಲ್ಲ.
ಅಳ್ಳಾಡ್ಸು ತಲೆ, ಹಿಂಗೆ ಅಳ್ಳಾಡ್ಸು. ಈ ರೇಂಜ್ ಕೋತಿ ಆಟ ಆಡ್ತಾವಳೆ ಅಲ್ಲಿ ಬುಕ್ ತೆಗೆದಿಟ್ಬಿಟ್ಟು.
ರನ್ ವಾಕ್ ಮಾಡ್ಕೊ ಬಂದಿದ್ದೆ, ರನ್ ನಾನು ಹೇಳ್ಕೊಟ್ಟಿದ್ದೀನಿ ಹಂಗ್ ಮಾಡೋದು. ಹಂಗಲ್ಲ ಹಂಗಲ್ಲ. ಅಯ್ಯೋ, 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 ಅಯ್ಯೋ.
ಡ್ಯಾನ್ಸ್ ಮಾಡ್ತಾಳೆ ಹಂಗೆ, ಜಂಪ್ ಜಂಪು.
ಹಿಂಗೆ ಮಾಡ್ತಾಳೆ. ಹಿಂಗೆ.
ಅವಳ ಹಂಗೆ ಮಾಡೆ, ನೋಡೋಣ ಮಾಡೆ. ಓವರ್ ಆಗಿ ಆಡ್ಬೇಡ ಕಣೆ ಸರ್.
ಹಿಂಗೆ ನಡಿಬೇಕು ಕಣೆ. ಸ್ಟ್ರೇಟ್ ಲೈನಲ್ಲಿ ಹಿಂಗೆ ಹಾಕ್ಬೇಕು ಕಾಲು, ಹಿಂಗೆ ಹಾಕ್ಬಾರ್ದು, ಹಿಂಗೆ ಹಿಂಗೆ ಹಾಕ್ಬಾರ್ದು. ಹಾಂ, ಹಿಂಗೆ ಹಾಕ್ಬೇಕು ಅಷ್ಟೇ.
ಲೇ ಸಾಕು, ಎತ್ತಿಕ್ಬಿಟ್ಟು ಹೋದು. ಅಲ್ಲಿ ಕ್ರಾಫ್ಟ್ಗೆ ಅಂತ ಇಟ್ಕೊಂಡಿರೋ ಬಟ್ಟೆ ಪೀಸ್ ಎಲ್ಲ ಅದನ್ನು ಹಿಂಗೆ ಚೆಲ್ಲಾಡ್ಕೊಂಡು ಈಗ ಎತ್ತಿಟ್ಟಿಲ್ಲ ಅಂದ್ರೆ ಓದಿತೀನಿ. ಈ ಥರ ಜಾರ್ಕೊಂಡು ಹೋಗ್ಬಿಟ್ಟು ಕನುಷಿ. ಅಲ್ಲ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 . ಸಾಕು ನುಲ್ದಿದ್ ನಡಿ. ನಾನು ರೈಸ್ ಕಿಟ್ಬಿಟ್ಟು ವೆಯ್ಟ್ ಮಾಡ್ತಾ ಕೂತಿದ್ದೀನಿ. ಮುದ್ದೆ ಆಗಿದೆ, ಪಲ್ಯ ಆಗಿದೆ, ಸಾಂಬಾರ್ ಆಗಿದೆ, ಕ್ಯಾರೆಟ್ ಎಲ್ಲ ಸೌತೆಕಾಯಿ.
ನಾನು ಕ್ಯಾರೆಟ್. ಸಾರಿ.
ರೈಸ್ ಆದರೆ ಊಟ ಮಾಡ್ಬೋದು. ಅಂದರೆ ಸಂತು ಇನ್ನೂ ಬಂದಿಲ್ಲ, ಸಂತು ಬಂದಮೇಲೆ ಊಟ ಮಾಡೋಣ ಅಂತ ಕಾಯ್ತಾ ಇದ್ದೀವಿ. ಸ್ವಲ್ಪ ಲೇಟಾಗಿ.
ಸ್ವಲ್ಪ ಅಷ್ಟೇ ಕಾಯ್ತಾ.
ಸಾನುಗಂತೂ ಹೊಟ್ಟೆ ಹಶ್ವು ಆಯ್ತೈತೆ. ಜಾಸ್ತಿ ಹೊತ್ತೇನು ವೆಯ್ಟ್ ಮಾಡಲ್ಲ ನಾವು. ಇವಳು ಒಳ್ಳೆ ಅದನ್ನೇ ಚಿಕನ್ ಪೀಸ್ ತಿಂದಂಗೆ ತಿಂತಾವಳೆ ಅಂತ, ಯಾಕೆಂದ್ರೆ ನಾನ್ ವೆಜ್ ತಿಂತಾ ಇಲ್ವಲ್ಲ. ಎಲ್ರಿಗೂ ಸಾನುಗೆ ತಿನ್ನು ಅಂತ ಇದ್ದೀನಿ, ಹೊರಗೋಗಿ ತಿನ್ನು ಅಂತ. ಕನುಷಿ ಆಲ್ರೆಡಿ ಎರಡು ಸರಿ, ಎರಡು ಸರಿ ಅಲ್ವಾ? ಎರಡು ಸರಿ ತಿಂದಾಗೈತೆ. ಒಂದ್ಸರಿ ಬರ್ಗರ್ ತಿಂದವಳೆ, ಚಿಕನ್ ಬರ್ಗರು, ಇನ್ನೊಂದ್ಸರಿ ಕಬಾಬ್ ಏನೋ ತಿಂದವಳೆ. ಇವಳು ಹೋಗಿ ತಿನ್ನೆ ಅಂತ ಇದ್ದೀನಿ. ಮಮ್ಮಿ ಬೇಡ, ನೀನು ತಿನ್ನೋ ಅಷ್ಟು ತಿನ್ಗಂಟ ನಾನು ಇರ್ತೀನಿ ಅಂತ ಡೌ ಮಾಡ್ತಾವಳೆ ಅಷ್ಟೇ.
ದೊಡ್ಡದು ಎಷ್ಟು ದಿನ ಇರೋಕ್ಕಾಗತ್ತೆ ಅಷ್ಟು ದಿನ ಇರ್ತೀನಿ. ಇದೊಂದ್ಸತಿ ಆ ಥರ ಏನಾದ್ರು ರೂಲ್ಸ್ ಇದೆ, ಒಂದ್ಸತಿ ಮಾಡ್ಬಿಟ್ರೆ ಪ್ರತಿ ವರ್ಷ ಮಾಡ್ಬೇಕಂತ?
ಆ ಥರ ಏನಿಲ್ಲ. ಅಂದರೆ ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಮನೆಗಳಲ್ಲಿ ನಾವು ಮಾಡ್ತಿದ್ವಿ. ಬಟ್ ಆದರೆ ಇವರಿಗೆ ನಾನು ಕಂಡೀಷನ್ ಇಲ್ಲ. ಇವ್ರಿಗೆ ಏನು ಬೇಕಾದನ್ನು ತಿನ್ನಿ ಅಂತೀನಿ. ಬಟ್ ತಿನ್ನಕ್ಕೆ ಇವೇ ರೆಡಿ ಇಲ್ಲ. ನಮ್ಮ ಮನೇಲಿ ತಿನ್ನಕ್ಕೆ ತಂದ್ಕೊಡಿ ಅಂದ್ರೂ ತಂದ್ಕೊಡ್ತಿರ್ಲಿಲ್ಲ.
ಜಾಸ್ತಿ ತಿನ್ನಕ್ಕೆ ಆಸೆ ಆಗ್ಬಿಡುತ್ತೆ ಅದಕ್ಕೋಸ್ಕರ. ಆದ್ರೆ ನೀನು ಮಾಡ್ತೇನೆ.
ಯಾಕೆ ಮಾಡಿದ್ನಲ್ಲೇ.
ಪನ್ನೀರ್ ಮಾಡವ.
ಪನ್ನೀರ್ ಮಾಡಬೇಕು. ಮಶ್ರೂಮ್ ಮಾತ್ರ ತುಂಬ ಸರಿ ಟ್ರೈ ಮಾಡ್ತಾನೆ ಇದೀವಿ. ಅದು ಅಂಬೂರ್ ಬಿರಿಯಾನಿ, ಅಂಬೂರ್ ಸ್ಟೈಲ್ ಅಂತ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟೈತೆ.
ಏನದು?
ಏನ?
ಸುವರ್ಣ ಗೆಡ್ಡೆ ಕಬಾಬ್ ಮಾಡು.
ಕಳ್ಸರಿ, ಕಳ್ಸರಿ ಅಲ್ಲ, ಆದ್ರೂ ಕಳ್ಸರಿ ಮಾಡ್ಕೊಂಡು ತಿಂದಿದ್ವಿ.
ಸೋಯಾ ಚಂಕ್ಸ್ ತಗೋ.
ಬಟ್ ಈ ಸರಿ ಮಾಡಬೇಕು.
ಒಂಚೂರು ಅಂಥವೆಲ್ಲ ಮಾಡು.
ಮಾಡಿಲ್ಲ.
ಕರ್ಲಿ ಹೇರ್ ನೋಡಿ, flower curly hair, flower curly hair.
ಹುಚ್ಚತಲೆ ಅದು. ಹೆಂಗ್ ನಿಂತಿದ್ದು ನೀನು? ನಿಂತ್ಕೊ. ಹೆಂಗ್ ನಿಂತಿದ್ದಲ್ಲ ಸೊಟ್ಟ ಪಟ್ಟ ಹಿಂಗೆ ಹಿಂಗೆ ಯಾವ ಥರ ಈ ಥರ ಕೋತಿ ಆಟಗಳು ಇವಳ್ದು. ಇವಾಗ ರೈಸ್ ಆದರೆ ಸ್ವಲ್ಪ ಹೋಗಿ ಕೂತ್ಕೊಂತೀವಿ. ಸಂತು ಬಂದ್ಮೇಲೆ ನೋಡೋಣ, ಊಟ ಮಾಡ್ತೀನಿ. ಇವ್ರಿಗೆ ಹಾಕೊಡ್ತೀನಿ, ಹೊಟ್ಟೆ ಹಸಿವು ಆಗ್ತಿದೆ ಅಂತೆ. ನನಗೇನು ಹಸಿವು ಆಗ್ತಾ ಇಲ್ಲ. ನಾನು ಸಂಜೆ ಕ್ಲಾಸ್ ಮುಗಿಸ್ಕೊಂಡು ಬಂದು ಇಡ್ಲಿ ತಿಂದಿದ್ದು. ಹಾಗಾಗಿ
ಅದಾದ್ಮೇಲೆ ಮತ್ತೆ ಇನ್ನೊಂದ್ ಸ್ವಲ್ಪ ತಿಂದು ಆದರೂ ನಮ್ಗೆ ಹೊಟ್ಟೆ ಹಸಿತಿಲ್ಲ.
ತಿಂತಾನೆ ಅವ್ರೆ. ಹ್ಞೂ, ನ್ಯೂಡಲ್ಸ್ ಮಾಡ್ಕೊಂಡು ತಿಂದವ್ರೆ, ಹಾಗೂ ಏನೋ ಹೊಟ್ಟೆ ಹಶ್ವಾಯ್ತೈತಂತೆ.
ಅಯ್ಯೋ, ನಮಗೆ ಹೊಟ್ಟೆ.
ಚಳಿ ಅಲ್ವಾ ಇವಾಗ ಸ್ವಲ್ಪ, ಅದಕ್ಕೋಸ್ಕರ ಬೇಗ ಬೇಗ ಹಶ್ವಾಗ್ತಿದೆ. ಇವಾಗ ಅವ್ರಿಗೆ ಹಾಕ್ಕೊಡ್ತೀನಿ, ಅದಾದಮೇಲೆ ನಾವು ಹಾಕೊಂಡು ತಿಂತೀವಿ.
ಹಪ್ಳ ಗಿಪ್ಳ ಇದ್ರೆ ಹಾಕಮಾಸಿ.
ಹಪ್ಪಳ ಹೆಂಗೋ ಇದ್ದಿದ್ರೆ ಆ ಕೆಂಡದಲ್ಲಿ ಸುಡ್ಬೋದಾಗಿದ್ದು, ಸಖತ್ತಾಗಿರೋದು. ಉಪ್ಪು ಸಾಂಬಾರು ಜೊತೆ ಸುಟ್ಟಿರೋ ಹಪ್ಪಳ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಗ್ಯಾಸಲ್ಲಿ ಸುಟ್ಟರೆ ಅಷ್ಟು ಚೆನ್ನಾಗೂ ಬರಲ್ಲ, ಕೆಂಡದಲ್ಲಿ ಸುಟ್ಟಿದ್ರೆ ಸಖತ್ತಾಗಿರೋದು. ಬಟ್ ಹಪ್ಪಳ ಇಲ್ಲ, ತರಿಸಿ ಇಡ್ತೀನಿ ನೋಡೋಣ. ಮಾಡ್ಬೋದು ಮನೇಲಿ, ಬಟ್ ಆದರೆ ಅದನ್ನು ಒಣಗ್ಸೋದಕ್ಕೆ ಜಾಗ ಇಲ್ಲ. ನಮ್ಮ ಪಾರಿವಾಳ ಎಲ್ಲ ಹಪ್ಪಳದ ಸಮೇತನೇ ಹಾರ್ಕೊಂಡು ಹೋಗ್ಬಿಟ್ಟಿರ್ತವೆ, ಅದಕ್ಕೋಸ್ಕರ ಇಲ್ಲಿ ಮಾಡೋಕ್ಕಾಗಲ್ಲ. ನೋಡೋಣ, ಹೊರಗಡೆಯಿಂದಲೇ ತರಿಸ್ತೀನಿ ಮಾಡಿರೋ ಅಂಥದ್ದನ್ನು.
ಹೆಂಗೆ ನಾನು ಮಾಡಿದ್ದು?
ಓ, ನೀನು ಮಾಡಿರೋದು. ನಾನು ಉಪ್ಸಾರು ತಿಂದು ಒಂದು ಎಕ್ಸ್ಪ್ರೆಷನ್ ಕೊಡ್ತಾವಳೆ. ಏನು ಎಕ್ಸ್ಪ್ರೆಷನ್ ಅವ ಅದು? ಹಂಗೈತಂತೆ ಉಪ್ಸಾಂಬಾರು. ನಿಜ ಸಖತ್ತಾಗೈತಾ? ಸುಡ್ತಾ ಕೈ? ಬಾಯಲ್ಲಿ ನೀರು ಬತ್ತೈತಂತೆ ನಾನು ಮುದ್ದೆ ತಿನ್ನೋದು ನೋಡ್ಬಿಟ್ಟು ಅವಳಿಗೆ. ಇದೇ ಎಲ್ರಿಗೂ ಫೇವ್ರೇಟು, ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ಗೊತ್ತಾ?
ಮುದ್ದೆ ನನ್ನ ಫೇವ್ರೇಟ್ ಅಲ್ಲ.
ಟೇಸ್ಟೇ ಒಂಥರ.
ಮುದ್ದೆ ನಿಮ್ಮ ಫೇವ್ರೇಟ್ ಇಲ್ಲ ಅಂತ ಗೊತ್ತಾ?
ಮುದ್ದೆ ನನ್ನ ಫೇವ್ರೇಟ್ ಅಲ್ಲ.
ಯಾವ ಪಿಜ್ಜಾ ಬರ್ಗರು ಮೆಚ್ಚಕ್ಕಾಗಲ್ಲ.
ಹಾಂ,
ಯಾವ ಪಿಜ್ಜಾ ಬರ್ಗರು ಮೆಚ್ಚಕ್ಕಾಗಲ್ಲ.
ಮೆಚ್ಚಕ್ಕಾಗಲ್ವಾ?
ಪಿಜ್ಜಾ ತಿಂದೆ ನಾನು ಇವತ್ತು.
ನೋಡಿದ್ಯಾ, ಗೊತ್ತಾಯ್ತಾ ಬೆಲೆ? ಉಪ್ಪು ಸಾಂಬಾರು, ಮುದ್ದೆ, ಅನ್ನ.
ಲೆಮನ್, ಖಾರ, ಬೆಣ್ಣೆ.
ಹ್ಞೂ ಹ್ಞೂ
ಇದೇ ಅಷ್ಟೊಂದು ಇಷ್ಟ ನನಗೆ, ಯಾವತ್ತೂ ಇಷ್ಟ ಆಗಿಲ್ಲ.
ಹ್ಞೂ ಹ್ಞೂ ಪಲ್ಯ ಇಷ್ಟ ಆಗಲ್ಲ, ಕೊಬ್ಬರಾಣಿ ಬರೀ ನೀರು ಥರ ಸಾಂಬಾರು ಇಕ್ಕ ತಿನ್ನು ಅಂದರೆ ತಿಂತಾಳೆ.
ಸಾಂಬಾರು ಮಾತ್ರ ಇಟ್ಬಿಡ್ಬೋದು.
ಊಟ ಮಾಡಿ ಮುಗಿಸಿದಾಯ್ತು ನಂದು ಮಕ್ಕಳದು. ಸಂತು ದಿನ ಊಟ ಆಗಿಲ್ಲ. ಸಂತು ಬೈ ಎಲೆಕ್ಷನ್ದು ಒಂದಷ್ಟು ನ್ಯೂಸ್ಗಳು ನಡೀತೈತಲ್ಲ, ಅದನ್ನ ನೋಡೋಕ್ಕೆ ಅಂತ ಕೂತಿದ್ದಾರೆ. ಅದನ್ನು ನೋಡೋದು ಬಿಟ್ಟು ಎದೊಳಕ್ಕೆ ರೆಡಿ ಇಲ್ಲ. ಊಟ ಮಾಡ್ರಿ ಅಂದರೆ ಹೊಟ್ಟೆ ಹಶ್ವಾಗ್ತಿಲ್ಲ, ಬೇಡ ನಾನು ಲೇಟಾಗಿ ತಿಂತೀನಿ ಅಂತಿದ್ದಾರೆ. ನಾವು ಮಕ್ಕಳೆಲ್ಲ ಹೊಟ್ಟೆ ತುಂಬ ತಿಂದಿದ್ದಾಯಿತು, ಅವ್ರು ಯಾವಾಗ ಬೇಕು ಅವಾಗ ಹಾಕೊಂಡು ತಿನ್ನಲಿ. ಏನೋ ನಾವು ಕಿಚನು ಏನು ಕ್ಲೀನ್ ಮಾಡೋದಿಲ್ಲ, ಅಂದರೆ ಸಾಂಬಾರು ಏನೇನು ಉಳಿದಿದೆ ಅದನ್ನು ಮಾತ್ರ ಪಾತ್ರೆನಲ್ಲಿ ಇಟ್ಟಿದ್ದೀನಿ, ಇನ್ನೆಲ್ಲ ಕ್ಲೀನಾಗೇ ಇದೆ. ಓಕೆ, ಇನ್ನು ಇವತ್ತಿನ ಈ ವಿಡಿಯೋನೂ ಕೂಡ ನಾನು ಎಂಡ್ ಮಾಡ್ತೀನಿ. ನೀವು ಕೂಡ ಅದನ್ನು ಟ್ರೈ ಮಾಡಿ, ಅಂದರೆ ಆ ರೀತಿ ಸುಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ಆ ರೀತಿ ಅವಕಾಶ ಇರುತ್ತೆ ಅವರು ಆ ರೀತಿ ಮೆಣಸಿನ್ಕಾಯಿ ಹುಣ್ಸೆಹಣ್ಣೆಲ್ಲ ಸುಟ್ಟಿ ಮಾಡಿ, ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಇಲ್ಲಾಂದರೆ ಅಮೆಜಾನ್ನಲ್ಲಿ ಸಿಗುತ್ತೆ, ಟ್ರೈ ಮಾಡಿ ತರಿಸ್ಕೊಂಡು ಮಾಡೋಕ್ಕೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟ್. ಅದು ಒಂದೇ ಅಂತಲ್ಲ, ಎಲ್ಲದನ್ನು ಯೂಸ್ ಮಾಡ್ಬೋದು. ಅಂದರೆ ಸುಡೋದು ಅಂಥದ್ದು ಏನೇನಿರುತ್ತೆ ಅದನ್ನೆಲ್ಲ ಮಾಡ್ಬೋದು. ಅದರಲ್ಲಿ ಚೆನ್ನಾಗಿದೆ, ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗಾಗಿ ಅದನ್ನು ತರಿಸ್ಕೊಂಡಿದ್ದು. ಇನ್ನು ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಇನ್ನು ಸಾರಿ, ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. ಕೂಗಾಡ್ತಾವ್ರೆ, ಕೂಗಾಡ್ತಾ ಇಲ್ಲ, ಹೊಡೆದಾಡ್ತಾವ್ರೆ ಈ ರೇಂಜ್ಗೆ.